ಮಲ್ಲನಾಯಕನಹಳ್ಳಿ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಎಲ್ಲರೂ ಸೇರಿ ನನ್ನ ಆಯ್ಕೆ ಮಾಡಿರ್ತಾರೆ. ಎಲ್ಲ ಮುಳಬಾಗಿಲು ತಾಲೂಕಿನ ಎಲ್ಲ ಮುಖಂಡರಿಗೂ ಹಾಗೂ ಈ ಸಂಘದ ನಿರ್ದೇಶಕರಿಗೂ ಹಾಗೂ ಎಲ್ಲ ಈ ಗ್ರಾಮ ಪಂಚಾಯತಿ ಮುಖಂಡರಿಗೂ ಮೊದಲಿಗೆ ಎಲ್ಲರಿಗೂ ವಂದಿಸುತ್ತಿದ್ದೇನೆ. ಎಲ್ಲರೂ ನನಗೆ ಸಹಕಾರ ಮಾಡಿ ಈ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಹಾಗೂ ನನ್ನ ಉಪಾಧ್ಯಕ್ಷರಾದ ಶ್ರೀನಿವಾಸ ಅಣ್ಣವರು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಾರೆ. ಎಲ್ಲರಿಗೂ ಹೃದಯಪೂರ್ವಕ ವಂದನೆಗಳು. ಅದೇ ರೀತಿ ಈ ಸಂಘಕ್ಕೆ ಯಾವ ರೀತಿ ಎಲ್ಲ ಬಡ ಜನರಿಗೆ ಏನು ಸಹಕಾರ ನೀಡಬೇಕು, ಎಲ್ಲಾ ರೀತಿಯಲ್ಲೂ ನಾನು ನನ್ನ ಅವಧಿಯಲ್ಲಿ ಪ್ರಯತ್ನ ಮಾಡಿ ಅವರ ವಿಶ್ವಾಸವನ್ನು ಗಳಿಸುತ್ತೇನೆಂದು ಎಲ್ಲರಿಗೂ ತಿಳಿಸುತ್ತಿದ್ದೇನೆ. ಓಕೆ, ಧನ್ಯವಾದಗಳು. ಅದೇ ರೀತಿ ಈ ಎರಡನೇ ಅವಧಿ ಅಧ್ಯಕ್ಷರ ಆಯ್ಕೆಯಲ್ಲಿ ಎಲ್ಲ ನಮ್ಮ ಮುಖಂಡರು ಇದಕ್ಕೆ ಮುಂದಾಳತ್ವ ವಹಿಸಿ, ನಮ್ಮ ರಾಜೇಂದ್ರ ಅಣ್ಣವರು, ಹಾಗೆ ಗುಜ್ನಳ್ಳಿ ಮಂಜಣ್ಣವರು, ಹಾಗೆ ಸರ್ವಜ್ಞಣ್ಣವರು, ಹಾಗೂ ಎಲ್ಲ ಶಿವರಾಜ್ ಅಣ್ಣು, ಹಾಗೂ ಎಲ್ಲ ಮುಖಂಡರು, ಹಾಗೂ ಹಳೆಯ ಅಧ್ಯಕ್ಷರಾದಂತ ರಮೇಶ್ ಅಣ್ಣವರು, ಹಾಗೂ ಈ ಭಾಗದ ಮುಖಂಡರಾದಂತ ಸಣ್ಣಗೌಡಣ್ಣವರು, ಎಲ್ಲರೂ ನಮ್ಗೆ ವೆಂಕಟೇಶ್ ಅಣ್ಣವರು ಎಲ್ಲರೂ ಸಹಕಾರ ಮಾಡಿ ನನ್ನ ಅಧ್ಯಕ್ಷರಾಗಿ ಮಾಡಿರ್ತಾರೆ. ಅವ್ರನ್ನ ನಂಬಿಕೆಯನ್ನು ಉಳಿಸ್ಕೊಂಡು ನಾನು ಕೆಲಸ ಮಾಡ್ತೇನೆ ಅಂತ ಎಲ್ಲರಲ್ಲೂ ಮನವಿ ಮಾಡ್ತೀನಿ.